ನಮಸ್ಕಾರ ಸ್ನೇಹಿತರೆ, Karnataka Matters ಗೆ ಮತ್ತೊಮ್ಮೆ ಸ್ವಾಗತ. ಕರ್ನಾಟಕದ ವೈಮಾನಿಕ ಕ್ಷೇತ್ರದ ಇತಿಹಾಸದಲ್ಲಿ ಒಂದು ಹೊಸ ಸುವರ್ಣ ಅಧ್ಯಾಯ ಆರಂಭ ಆಗ್ತಾ ಇದೆ. ಭಾರತದ ಆಕಾಶದಲ್ಲಿ ಇನ್ಮುಂದೆ ಮೇಡ್ ಇನ್ ಇಂಡಿಯಾ ಖಾಸಗಿ ಹೆಲಿಕಾಪ್ಟರ್ಗಳು ಪಾರುಪತ್ಯ ಮೆರೆಯಲಿವೆ. ಹೌದು, ವಿಶ್ವವಿಖ್ಯಾತ ಏರ್‌ಬಸ್ ಮತ್ತು ಟಾಟಾ ಕಂಪನಿ ಸೇರಿ ಕರ್ನಾಟಕದಲ್ಲಿ ಹೆಲಿಕಾಪ್ಟರ್ ಕ್ರಾಂತಿಗೆ ನಾಂದಿ ಹಾಡಲಿದೆ. ಏನಿದು ಹೆಲಿಕಾಪ್ಟರ್ ಕ್ರಾಂತಿ? ಅಷ್ಟಕ್ಕೂ ದೇಶದ ಮೊಟ್ಟ ಮೊದಲ ಖಾಸಗಿ ಹೆಲಿಕಾಪ್ಟರ್ ಉತ್ಪಾದನಾ ಘಟಕ ಆರಂಭ ಆಗ್ತಾ ಇರೋದು ಎಲ್ಲಿ? ಅವೆಲ್ಲವನ್ನು ನೋಡೋಣ. ಅದಕ್ಕೂ ಮೊದಲು ತಪ್ಪದೇ ನಮ್ಮ Karnataka Matters ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ದಯವಿಟ್ಟು ಬೆಲ್ ಐಕಾನ್ ಪ್ರೆಸ್ ಮಾಡಿ. ಹೆಲಿಕಾಪ್ಟರ್ ಏರೋಸ್ಪೇಸ್ ಉದ್ಯಮಕ್ಕೆ ಕರ್ನಾಟಕ ದೇಶದಲ್ಲಷ್ಟೇ ಅಲ್ಲ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರುವಾಸಿ. ಬೆಂಗಳೂರಿನಲ್ಲಿ ಕೇಂದ್ರ ಕಚೇರಿ ಹೊಂದಿರುವ ಹಿಂದೂಸ್ತಾನ್ ಏರೋನಾಟಿಕ್ಸ್ ಲಿಮಿಟೆಡ್ ವಿಶ್ವದಲ್ಲೇ ಅತ್ಯಂತ ಹಳೆಯ ಹಾಗೂ ಬೃಹತ್ ವಿಮಾನಯಾನ ಕಂಪನಿಗಳಲ್ಲಿ ಒಂದು. ಸಾವಿರದ ಒಂಬೈನೂರ ನಲವತ್ತರಲ್ಲೇ ಮೈಸೂರು ಮಹಾರಾಜ ನಾಲ್ವಡಿ ಕೃಷ್ಣರಾಜ್ ಒಡೆಯರ್ ಇಂಥದ್ದೊಂದು ಸಂಸ್ಥೆಗೆ ಅಡಿಪಾಯ ಹಾಕಿದ್ರು. ಅಂದಿನಿಂದ ಕರ್ನಾಟಕ ಏರೋಸ್ಪೇಸ್ ಉದ್ಯಮದಲ್ಲಿದೆ. ಇದೀಗ ಒಂದಲ್ಲ ಎರಡಲ್ಲ, ಬರೋಬ್ಬರಿ ಮೂರು ಹೆಲಿಕಾಪ್ಟರ್ ತಯಾರಿಕಾ ಘಟಕಗಳು ಕರ್ನಾಟಕದಲ್ಲಿ ನೆಲೆಯೂರಲಿದೆ. ಇದರಲ್ಲಿ ಎರಡು ಈಗಾಗಲೇ ಇದ್ದು, ಮೂರನೇ ಘಟಕ ನಿರ್ಮಾಣ ಆಗಲಿದೆ. ವಿಶೇಷ ಅಂದ್ರೆ ಈಗಿರುವ ಎರಡೂ ಘಟಕಗಳು ಸರ್ಕಾರಿ ಸ್ವಾಮ್ಯದ ಎಚ್‌ಎಎಲ್ಗೆ ಸೇರಿದವು. ಆದರೆ ಇದೀಗ ಮೂರನೇ ಘಟಕ ಖಾಸಗಿ ಕಂಪನಿಯದ್ದಾಗಿದೆ. ಅಷ್ಟೇ ಅಲ್ಲ, ಇದು ದೇಶದಲ್ಲೇ ಮೊದಲ ಖಾಸಗಿ ಹೆಲಿಕಾಪ್ಟರ್ ತಯಾರಿಕಾ ಘಟಕ. ಹೌದು, ಕೋಲಾರ ಜಿಲ್ಲೆಯ ವೇಮಗಲ್ ಕೈಗಾರಿಕಾ ಪ್ರದೇಶದಲ್ಲಿ ಭಾರತದ ಮೊಟ್ಟ ಮೊದಲ ಖಾಸಗಿ ಹೆಲಿಕಾಪ್ಟರ್ ಅಂತಿಮ ಜೋಡಣಾ ಘಟಕ ಸ್ಥಾಪನೆ ಆಗಲಿದೆ. ಟಾಟಾ ಸಮೂಹಕ್ಕೆ ಸೇರಿದ ಟಾಟಾ ಅಡ್ವಾನ್ಸ್ಡ್ ಸಿಸ್ಟಮ್ಸ್ ಲಿಮಿಟೆಡ್ ಅಂದ್ರೆ ಟಿಎಎಸ್ಎಲ್ ಏರ್ಬಸ್ನ ಪ್ರಸಿದ್ಧ H one twenty five ಹೆಲಿಕಾಪ್ಟರ್ಗಳನ್ನು ಇಲ್ಲಿ ತಯಾರಿಸಲಿದೆ. ಕೋಲಾರಕ್ಕೆ ಬಂಪರ್, ಭರ್ಜರಿ ಉದ್ಯೋಗ ಸೃಷ್ಟಿ. ಈ ಬೃಹತ್ ಯೋಜನೆಯಿಂದ ಕೋಲಾರಕ್ಕೆ ನಿಜವಾದ ಬಂಪರ್ ಸಿಕ್ಕಿದೆ. ಇದು ಕೇವಲ ಒಂದು ಫ್ಯಾಕ್ಟರಿಯಲ್ಲ, ಬದಲಿಗೆ ಸಾವಿರಾರು ಪ್ರತ್ಯಕ್ಷ ಮತ್ತು ಪರೋಕ್ಷ ಉದ್ಯೋಗಗಳನ್ನು ಸೃಷ್ಟಿಸುವ ಒಂದು ಮಹಾಯಂತ್ರ. ಈ ಘಟಕ ಸ್ಥಾಪನೆಯೊಂದಿಗೆ ಫ್ರಾನ್ಸ್, ಅಮೆರಿಕ ಮತ್ತು ಬ್ರೆಜಿಲ್ ನಂತರ H one twenty five ಹೆಲಿಕಾಪ್ಟರ್ಗಳನ್ನು ತಯಾರಿಸುವ ನಾಲ್ಕನೇ ರಾಷ್ಟ್ರವಾಗಿ ಭಾರತ ಗುರುತಿಸಿಕೊಳ್ಳಲಿದೆ. ಇಂಥದ್ದೊಂದು ಘಟಕವನ್ನ ಸೆಳೆಯೋಕೆ ಅಂತಲೇ ಕರ್ನಾಟಕ ಏರೋಸ್ಪೇಸ್ ಹಾಗೂ ಡಿಫೆನ್ಸ್ ಪಾಲಿಸಿ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತೇಳನ್ನ ಜಾರಿಗೆ ತಂದಿತ್ತು. ಈ ಪಾಲಿಸಿ ಮೂಲಕ ಏರೋಸ್ಪೇಸ್ ವಲಯ ಕಂಪನಿಗಳಿಗೆ ವಿವಿಧ ರೀತಿಯಲ್ಲಿ ಪ್ರೋತ್ಸಾಹ ನೀಡಲಾಗ್ತಾ ಇದೆ. ರಾಜ್ಯ ಸರ್ಕಾರದ ಇಂಥ ಕೈಗಾರಿಕಾ ಸ್ನೇಹಿ ನೀತಿಗಳ ಕಾರಣ ಟಾಟಾ ಏರ್‌ಬಸ್ ಕಂಪನಿಗಳು ಕರ್ನಾಟಕಕ್ಕೆ ಬಂದಿದೆ. ಇದನ್ನೇ ನೋಡಿಕೊಂಡು ಮತ್ತಷ್ಟು ಕಂಪನಿಗಳು ರಾಜ್ಯಕ್ಕೆ ಬರಲಿವೆ ಅಂತ ಕೈಗಾರಿಕಾ ಸಚಿವ ಎಂಬಿ ಪಾಟೀಲ್ ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ.
ಏನಿದು H one twenty five helicopter? ಏನಿದರ ವಿಶೇಷತೆ? H one twenty five helicopter ಇದು ಜಗತ್ತಿನಲ್ಲಿ ಅತಿ ಹೆಚ್ಚು ಮಾರಾಟವಾಗುವ ಸಿಂಗಲ್ ಎಂಜಿನ್ ಹೆಲಿಕಾಪ್ಟರ್. ದಕ್ಷ ಕಾರ್ಯನಿರ್ವಹಣೆಗೆ ಜನಪ್ರಿಯವಾಗಿರುವ ಚಾಪರ್. ಆರು ಸೀಟರ್ ಸಾಮರ್ಥ್ಯದ ಈ ಹೆಲಿಕಾಪ್ಟರ್ ಎಂಥದೇ ವಾತಾವರಣದಲ್ಲಿ ಹಾರಾಟ ನಡೆಸಬಲ್ಲದು. ಅಷ್ಟೇ ಯಾಕೆ, ಮೌಂಟ್ ಎವರೆಸ್ಟ್ ಶಿಖರದ ಮೇಲೆ ಯಶಸ್ವಿಯಾಗಿ ಇಳಿದ ಜಗತ್ತಿನ ಏಕೈಕ ಹೆಲಿಕಾಪ್ಟರ್ ಇದು. ಮಿಲಿಟರಿಯಿಂದ ಹಿಡಿದು ಪ್ರವಾಸೋದ್ಯಮದವರೆಗೆ ಹಲವು ಉದ್ಯಮಗಳಲ್ಲಿ ಸೇವೆ ಸಲ್ಲಿಸ್ತಾ ಇದೆ. ತುರ್ತು ವೈದ್ಯಕೀಯ ಸೇವೆ ಅಂದ್ರೆ ಏರ್ ಆಂಬ್ಯುಲೆನ್ಸ್, ವಿಪತ್ತು ನಿರ್ವಹಣೆ ಮತ್ತು ರಕ್ಷಣೆ, ಸಾರಿಗೆ ಹಾಗೂ ಕಾನೂನು ಸುವ್ಯವಸ್ಥೆ ಪಾಲನೆಗೆ ಈ ಹೆಲಿಕಾಪ್ಟರ್ಗಳು ಯಥೇಚ್ಛವಾಗಿ ಬಳಕೆಯಾಗ್ತಿವೆ. ಹೀಗೆ ಬಹುಪಯೋಗಿ ಪಾತ್ರಗಳನ್ನು ನಿಭಾಯಿಸಬಲ್ಲ ಈ ರೀತಿಯ ನಾಲ್ಕು ಸಾವಿರದ ಮುನ್ನೂರು ಹೆಲಿಕಾಪ್ಟರ್ಗಳು ಜಗತ್ತಿನೆಲ್ಲೆಡೆ ಹಾರಾಟ ನಡೆಸ್ತಾ ಇವೆ. ಇಂಥದ್ದೊಂದು ಅದ್ಭುತ ತಂತ್ರಜ್ಞಾನ ಹೊಂದಿರುವ ಲೋಹದ ಹಕ್ಕಿ ದೇಶದ ಅಭಿವೃದ್ಧಿಗೂ ಕೊಡುಗೆ ನೀಡಲಿದೆ. ಅಷ್ಟೇ ಅಲ್ಲ, ಈ ಘಟಕವು ಪ್ರಧಾನಿ ನರೇಂದ್ರ ಮೋದಿಯವರ ಆತ್ಮನಿರ್ಭರ ಭಾರತ ಯೋಜನೆಗೂ ದೊಡ್ಡ ಶಕ್ತಿ ತುಂಬಲಿದೆ. ಭಾರತೀಯ ಸಶಸ್ತ್ರ ಪಡೆಗಳ ಚೀತಾ ಮತ್ತು ಚೇತಕ್ ಹೆಲಿಕಾಪ್ಟರ್ಗಳ ಸ್ಥಾನವನ್ನು ತುಂಬಲು H one twenty five M ಎಂಬ ಮಿಲಿಟರಿ ಆವೃತ್ತಿಯನ್ನು ಇಲ್ಲಿಯೇ ತಯಾರಿಸಲಾಗ್ತಾ ಇದೆ. ವಿಶೇಷವಾಗಿ ಹಿಮಾಲಯದಂಥ ಎತ್ತರದ ಪ್ರದೇಶಗಳಲ್ಲಿ ನಮ್ಮ ಸೇನೆಗೆ ಇದು ಆನೆ ಬಲ ನೀಡಲಿದೆ. ಟಾಟಾ ಮತ್ತು ಏರ್ಬಸ್ನ ಅಧಿಕಾರಿಗಳ ಪ್ರಕಾರ ಮೇಡ್ ಇನ್ ಇಂಡಿಯಾ ಹೆಲಿಕಾಪ್ಟರ್ ಕೇವಲ ಭಾರತದ ಅಗತ್ಯಗಳನ್ನು ಪೂರೈಸೋದಲ್ಲ, ದಕ್ಷಿಣ ಏಷ್ಯಾದ ದೇಶಗಳಿಗೂ ರಫ್ತು ಮಾಡುವ ಗುರಿ ಹೊಂದಲಾಗಿದೆ. ಕರ್ನಾಟಕ ಈಗ ಭಾರತದ ಹೆಲಿಕಾಪ್ಟರ್ ಹಬ್. ಈ ಹೊಸ ಘಟಕದೊಂದಿಗೆ ಕರ್ನಾಟಕವು ಭಾರತದ ಹೆಲಿಕಾಪ್ಟರ್ ಹಬ್ ಆಗಿ ತನ್ನ ಸ್ಥಾನವನ್ನ ಮತ್ತಷ್ಟು ಭದ್ರಪಡಿಸಿಕೊಂಡಿದೆ. ಈಗಾಗಲೇ ಬೆಂಗಳೂರು ಮತ್ತು ತುಮಕೂರಿನಲ್ಲಿ ಹಿಂದೂಸ್ತಾನ್ ಏರೋನಾಟಿಕ್ಸ್ ಲಿಮಿಟೆಡ್ನ ಬೃಹತ್ ಘಟಕಗಳಿದ್ದು ದೇಶದ ಹೆಮ್ಮೆಯ ಹೆಲಿಕಾಪ್ಟರ್ಗಳನ್ನು ತಯಾರಿಸ್ತಾ ಇದೆ. ಅಷ್ಟೇ ಅಲ್ಲದೆ ರಾಜ್ಯದಲ್ಲಿ ಎಚ್‌ಎಎಲ್, ಬೋಯಿಂಗ್, ಏರ್‌ಬಸ್, ಟಾಟಾ ಅಡ್ವಾನ್ಸ್ಡ್ ಸಿಸ್ಟಮ್, ಡೈನಮ್ಯಾಟಿಕ್ ಟೆಕ್ನಾಲಜೀಸ್, ಮಹೀಂದ್ರ ಏರೋಸ್ಟ್ರಕ್ಚರ್ ಸೇರಿ ಏರೋಸ್ಪೇಸ್ ವಲಯದ ಹಲವು ಕಂಪನಿಗಳಿವೆ. ಇದೀಗ ಟಾಟಾ ಏರ್‌ಬಸ್ ಪ್ರವೇಶದೊಂದಿಗೆ ಸಾರ್ವಜನಿಕ ಮತ್ತು ಖಾಸಗಿ ಸಹಭಾಗಿತ್ವದಲ್ಲಿ ಕರ್ನಾಟಕವು ವೈಮಾನಿಕ ಕ್ಷೇತ್ರದಲ್ಲಿ ಜಗತ್ತಿನ ಗಮನ ಸೆಳೀತಾ ಇದೆ. ಇನ್ನು ಬಹು ನಿರೀಕ್ಷಿತ ಈ ಘಟಕ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಕಾರ್ಯಾರಂಭ ಮಾಡಲಿದೆ. ಎರಡು ಸಾವಿರದ ಇಪ್ಪತ್ತೇಳರಲ್ಲಿ ಮೊದಲ Made in India H one twenty five ಹೆಲಿಕಾಪ್ಟರ್ಗಳ ಹಾರಾಟ ಶುರುವಾಗಲಿದೆ. ಆರಂಭದಲ್ಲಿ ವಾರ್ಷಿಕ ಹತ್ತು ಹೆಲಿಕಾಪ್ಟರ್ಗಳ ಜೋಡಣೆಯಾಗಲಿದ್ದು, ವರ್ಷದಿಂದ ವರ್ಷಕ್ಕೆ ಉತ್ಪಾದನೆ ಹೆಚ್ಚಾಗಲಿದೆ. ಮುಂದಿನ ಇಪ್ಪತ್ತು ವರ್ಷಗಳಲ್ಲಿ ಐನೂರು ಹೆಲಿಕಾಪ್ಟರ್ಗಳ ಜೋಡಣೆ ಮಾಡುವ ಗುರಿ ಹಾಕಿಕೊಳ್ಳಲಾಗಿದೆ. ಎರಡು ಸಾವಿರದ ಇಪ್ಪತ್ತೇಳರ ಆರಂಭದಲ್ಲಿ ನಮ್ಮ ಕರ್ನಾಟಕದ ನೆಲದಲ್ಲಿ ತಯಾರಾದ ಮೊದಲ H one twenty five helicopter ಆಕಾಶದಲ್ಲಿ ಹಾರಾಡೋದನ್ನ ನೋಡಲಿದ್ದೀವಿ. ಇದು ಕನ್ನಡಿಗರಿಗೆ ಹಾಗೂ ಪ್ರತಿಯೊಬ್ಬ ಭಾರತೀಯನಿಗೂ ಹೆಮ್ಮೆಯ ಕ್ಷಣವಾಗಿರಲಿದೆ. ಇದರೊಂದಿಗೆ ತಂತ್ರಜ್ಞಾನ, ಉದ್ಯೋಗ ಸೃಷ್ಟಿ ಮತ್ತು ರಾಷ್ಟ್ರೀಯ ಭದ್ರತೆ ಈ ಮೂರು ಕ್ಷೇತ್ರಗಳಲ್ಲಿ ಹೊಸ ಇತಿಹಾಸ ಬರೆಯಲು ಕರ್ನಾಟಕ ಸಜ್ಜಾಗಿದೆ.
ಈ ಮಹತ್ವದ ಮಾಹಿತಿ ನಿಮಗೆ ಇಷ್ಟ ಆದಲ್ಲಿ ಈ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ದಯವಿಟ್ಟು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಇಂಟ್ರೆಸ್ಟಿಂಗ್ ಅಪ್ಡೇಟ್ ಜೊತೆಗೆ ಸಿಗ್ತೀವಿ. ಅಲ್ಲಿವರೆಗೂ ನಮಸ್ಕಾರ.